ಬನ್ನಿ, ಇವತ್ತು ಒಂದು ಚಟ್ನಿ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಹಸಿಮೆಣಸಿನ್ಕಾಯಿ, ಟಮಟೆಕಾಯಿ ಮತ್ತೆ ಒಂದು ಈರುಳ್ಳಿ ತಗೊಂಡಿದ್ದೀನಿ. ಅವನ್ನ ತೊಳ್ಕೊಂತ ಇದೀನಿ ನೋಡಿ. ಇವನ್ನ ಕ್ಲೀನಾಗೆ ತೊಳ್ಕೊಬೇಕು, ಔಷಧಿ ಹೊಡೆದಿರ್ತಾರೆ ಜಮೀನಲ್ಲಿ ರೈತರು. ನೋಡಿ, ಇಲ್ಲಿ ನಾನು ಹಂಚಿನ ಮೇಲೆ ಒಂದು ಎರಡು ಹಿಡಿಯುವಷ್ಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇವೇನು ಅಷ್ಟೊಂದು ಖಾರ ಏನಿಲ್ಲ. ಸ್ವಲ್ಪ ಆಯಿಲ್ ಹಾಕೊಂಡು ಈ ಮೆಣಸಿನ್ಕಾಯಿನ ಹುರ್ಕೊಂತೀನಿ ನೋಡಿ. ಈಗ ಸ್ವಲ್ಪ ಇವಕ್ಕೆ ಕರಿಬೇವು ಸೇರ್ಸೋಣ, ಹಸೆ ಕರಿಬೇವು. ಸ್ವಲ್ಪ ಆಯಿಲ್ ಬಿಡೋಣ. ಈ ಚಟ್ನಿ ರೊಟ್ಟಿಗೆ, ಚಪಾತಿಗೆ, ರೈಸ್ಗೆ ಎಲ್ಲದಕ್ಕೂ ಊಟ ಮಾಡ್ಬೋದು. ಬಿಸಿ ತುಪ್ಪ ಸ್ವಲ್ಪ ಚಟ್ನಿ ಹಾಕೊಂಡು ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಮೆಣಸಿನ್ಕಾಯಿ ಹುರ್ಕೊಂಡಿದ್ದು ತಕೊಂಡೆ. ಈಗ ಟಮಟೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ ನಾನು. ಅದನ್ನ ಸ್ವಲ್ಪ ರಸ ಹಿಂಡ್ಕೋಬೇಕು, ತುಂಬ ರಸ ಇರ್ತಾವಲ್ಲ ಮಳೆಗಾಲದಾಗೆ ಟಮಟೆಕಾಯಿ ತುಂಬ ರಸ ಇರ್ತವೆ. ಹಂಗಾಗಿ ಸ್ವಲ್ಪ ಹಿಂಡ್ಕೊಂಡು ಹಾಕೊಂಡ್ರೆ ಸ್ವಲ್ಪ ರಸ ಕಡಿಮೆ ಆಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಜಾಸ್ತಿ ಹುಳಿ ಅನ್ಸುತ್ತೆ. ಹಂಗಾಗಿ ನಾನು ಸ್ವಲ್ಪ ರಸ ಹಿಂಡಿದ್ದೀನಿ. ಬೇಸಿಗೆ ಕಾಲದಾಗ ಅಷ್ಟೊಂದು ಇದು ಟಮಟೆಕಾಯಲ್ಲಿ ರಸ ಇರಲ್ಲ, ಈಗ ಮಳೆಗಾಲದಲ್ಲಿ ತುಂಬಾ ರಸ ಇರುತ್ತೆ ನೋಡಿ. ಇಲ್ಲಿ ನಾನು ಈರುಳ್ಳಿ ತಗೊಂಡಿದ್ನಲ್ಲ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕೊಂಡಿದ್ದೀನಿ ಟಮಟೆಕಾಯಿ ಜೊತೆಗೆ. ಟಮಟೆಕಾಯಿ, ಈರುಳ್ಳಿ, ಹಸೆ ಕರಿಬೇವು ಮತ್ತೆ ಸ್ವಲ್ಪ ಕರಿಬೇವು ಇದಕ್ಕೂ ಸೇರಿಸಿದೀನಿ ನೋಡಿ. ನಾನು ಈರುಳ್ಳಿ ಟಮಟೆಕಾಯಿ ಹಾಕಿದ್ದೀನ ಹುರಿಯಕ್ಕೆ, ಅದಕ್ಕೆ ಸ್ವಲ್ಪ ಕರಿಬೇವು ಸೇರಿಸಿದ್ದೀನಿ. ಕರಿಬೇವು ಕಣ್ಣಿಗೆ ಒಳ್ಳೇದು, ಸ್ವಲ್ಪ ಟೇಸ್ಟನ್ನು ಕೊಡುತ್ತೆ ಅಂತ ಇದಕ್ಕೂ ಸ್ವಲ್ಪ ಕರಿಬೇವು ಸೇರಿಸ್ಕೊಂಡೆ ನೋಡಿ. ಇಲ್ಲಿ ಹುರಿಯೋದಾಯ್ತು. ಈಗ ಇದನ್ನ ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ ನೋಡಿ. ಎಲ್ಲ ನಾನು ಒಂದು ಪ್ಲೇಟಿಗೆ ಎಲ್ಲ ತಕ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನು ಉಪ್ಪು ಹಾಕಂತಿದ್ದೀನಿ. ಈಗ ಒಂದು 2 ಬೆಳಗಡ್ಡೆನ ಸೋಸಿ ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಸೇರ್ಸ್ಕೊಂತಿದ್ದೀನಿ. ಈಗ ಸ್ವಲ್ಪ ಹಸೆ ಕೊತ್ತಂಬರಿ ಸೇರ್ಸ್ಕೊಳ್ಳೋಣ ನೋಡಿ. ಇಲ್ಲಿ ನಾನು ಬೆಳಗಡ್ಡೆ, ಉಪ್ಪು, ಹಸೆ ಕೊತ್ತಂಬರಿ ಹಾಕೊಂಡೆ, ಎಲ್ಲ ಹುರಿದಿಟ್ಕೊಂಡಿದ್ನೆಲ್ಲ ಅದಕ್ಕೆ. ಈಗ ಸ್ವಲ್ಪ ಹಸಿ ತೆಂಗಿನಕಾಯಿ ತಗೊಂಡಿದ್ದೀನಿ, ಒಂದು ಸಣ್ಣ ಬಟ್ಲು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೆ ನಾನು, ಅದನ್ನ ಸೇರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಚಟ್ನಿ. ನಮ್ಮ ಕಡೆ ಇದನ್ನ ರೊಟ್ಟಿಗೆ, ಚಪಾತಿಗೆ ಮಾಡ್ತಾರೆ ಟಮಟೆಕಾಯಿ ಚಟ್ನಿ ಅಂತ. ಅನ್ನ ಸಾಂಬಾರು ಜೊತೆಗೂ ಇದನ್ನ ಊಟ ಸೈಡ್ಗೆ ಇಟ್ಕೊಂಡು ಊಟನೂ ಮಾಡೋಕ್ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಒಂದು ಸ್ಪೂನು ಜೀರಿಗೆ ಸೇರಿಸ್ತಾ ಇದೀನಿ. ಈಗ ಮಿಕ್ಸಿ ಮಾಡ್ಕೊಂತ ಇದೀನಿ ನೋಡಿ. ಇದನ್ನ ಬಹಳ ಸಣ್ಣಕ್ಕೆ ರುಬ್ಬಾರ್ದು, ಬಹಳ ಸಣ್ಣಕ್ಕೆ ರುಬ್ಬಿದ್ರೆ ಇದು ಟೇಸ್ಟ್ ಇರಲ್ಲ. ಇದು ಸ್ವಲ್ಪ ರವೆ ರವೆ ಅಂತರ ಇರಬೇಕು.
ಸ್ವಲ್ಪ ತೊದ್ಲ ಬದ್ಲ ಅಂತಾರಲ್ಲ, ಸ್ವಲ್ಪ ಆ ಥರ ರುಬ್ಬೇಕು. ತೀರಾ ಸಣ್ಣಕ್ಕೆ ರುಬ್ಬಿದ್ರೆ ಟೇಸ್ಟ್ ಇರಲ್ಲ. ನೋಡಿ, ಇಲ್ಲಿ ನಾನು ಒಲೆ ಮೇಲೆ ಒಂದು ಎಣ್ಣೆ ಹಾಕಿಟ್ಟಿದ್ದೀನಿ ಫ್ಯಾನಿಗೆ. ನೋಡಿ, ಇಲ್ಲಿ ನಾನು 1 ಸ್ಪೂನ್ ಜೀರಿಗೆ, ಸಾಸಿವೆ ಮತ್ತೆ ಹಸೆ ಕರಿಬೇವು ಹಾಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ಒಂದು ಒಣ ಮೆಣಸಿನ್ಕಾಯಿ ಮುರಿದು ಹಾಕಿದ್ದೀನಿ. ನೀವು ಇಂಗು ಬೇಕಾದ್ರೂ ಸೇರ್ಸ್ಕೋಬಹುದು, ನಾನಿಲ್ಲಿ ಹಿಂಗ್ ಹಾಕ್ತಾ ಇಲ್ಲ. ಸಾಸಿವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ, ಕರಿಬೇವು ಅಷ್ಟೇ ನಾನು ಒಗ್ಗರಣೆಗೆ ಹಾಕಿರೋದು. ಈಗ ಈ ಒಗ್ಗರಣೆ ಸೇರಿಸ್ಕೊಂಡ್ರೆ ಚಟ್ನಿಗೆ ಆಯ್ತು. ಯಾರೆಲ್ಲ ನನ್ನ ವಿಡಿಯೋ ಹಾಗೆ ನೋಡ್ತಾ ಇದ್ದೀರಾ ಹೊಸಬ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಐಕನ್ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ಆಲ್ ಅಂತ ಆಪ್ಷನ್ ಬರುತ್ತೆ ಕೆಳಗಡೆ, ಅದನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ಹಾಕಂತ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಬರ್ತವೆ, ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ಹೋಗಿ ಬರೋಣ. ಇಷ್ಟೊತ್ತನ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.